ಬೆಡ್ ತಗೋರಿ, ಬೇಕಾದ್ರೆ ಬೆಡ್ ಮೇಲೆ ಮಲ್ಕೊಂಡು ನೋಡಿದ ಮ್ಯಾಗ ನಿಮಗೆ ಅರ್ಥ ಆಗ್ತೈತಿ ಇದು ಒಳ್ಳೇದೈತಿ ಅಂತ ಹೇಳಿ. ಯಾಕಂದ್ರೆ ಯಾರಿಗಾರ ಅನಾರೋಗ್ಯ ಸ್ವಲ್ಪ ಅಲ್ಪ ಸ್ವಲ್ಪ ಏನ್ರ ಅನಾರೋಗ್ಯ ಇತ್ತಂದ್ರ ಸರಿಪಡಿಸುವಂತ ಕೆಲಸ ಅದು ಮಾಡ್ತೈತಿ.
ನನ್ನ ಅನಿಸಿಕೆ ಮತ್ತು ನಾನು ಅದ್ರ ಬಗ್ಗೆ ಪೂರ್ತಿ ತಿಳುವಳಿಕೆ ಪಡಿಸಬೇಕು ನಾನು ಸುತ್ತ ಆ ಬೆಡ್ ತಗೊಂಡು ನೋಡಿದ್ದೀನಿ, ಚೆನ್ನಾಗಿದೆ.
ನಿಮ್ಮ ಶ್ರೀಮಂತಿಕೆ, ನಿಮ್ಮ ಆಸ್ತಿ ಏನಾರೇ ಕಳೆದ್ರದು ಏನೂ ಲಾಸ್ ಇಲ್ಲ.
ಇಂದು ಈ ಬಯೋಟೋರಿಯಂ ಒಂದು ಮ್ಯಾಗ್ನೆಟಿಕ್ ಥೆರಪಿಯ ಒಂದು ಲಾಂಚ್ ಇವತ್ತು ವಿಜಯಪುರ ನಗರದಲ್ಲಿ ವಿಶೇಷವಾಗಿ ಇವತ್ತು.
ಆಗಿದೆ, ಬಿ ಪಿ ಆಗಿದೆ, ಶುಗರ್ ಆಗಿದೆ, ಚೆಕ್ ಮಾಡಿದ್ರಾ ಅಥವಾ ಬಂದಿದ್ ಕೇಳಿದಿರಾ? ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ.
Something but loss. ನೀವು ವೆಲ್ತ್ ಅನ್ನ ಹುಡುಕ್ಲಾಕ್ ಹೋಗಿ ಹೆಲ್ತ್ ಅನ್ನ ಲಾಸ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ ಸರಿ ಆಗಂಗಿಲ್ಲ ಅಂತ ಹೇಳಿದಾರೆ ಅವರು. ನಾವು ಗೊತ್ತಿದ್ದವರು ನೇರವಾಗಿ ಪಿರ್ಜಾದವ್ರಿಗೆ ಭೇಟಿಯಾಗಿ ನಿಮ್ಮ ಏನ್ ಬೇಕು ಏನಿಲ್ಲ ಬೇಕು ಬೇಡಿಕೆಗಳನ್ನ ಬಗೆಹರಿಸಬಹುದು.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಜನತೆಯ ಆರೋಗ್ಯದ ದೃಷ್ಟಿಯಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ತಂಡದ ಸಹಯೋಗದಲ್ಲಿ ವೈದ್ಯಕೀಯ ಶಿಬಿರ ಹಾಗೂ ಜಾಗೃತಿ ಕಾರ್ಯಕ್ರಮವನ್ನು ವಿಜಯಪುರ ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ರೈಲ್ವೆ ಬ್ರಿಡ್ಜ್ ಹತ್ತಿರದ ಕೊಹಿನೂರ್ ಮಂಟಪದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ನಾಗಠಾಣ ಮತಕ್ಷೇತ್ರದ ಶಾಸಕ ವಿಠಲ್ ಕಟಕದೊಂಡ್ ಉದ್ಘಾಟಿಸಿ ಕಾರ್ಯಕ್ರಮದ ಕುರಿತು ಜನರಿಗೆ ಈ ರೀತಿ ಕಾರ್ಯಕ್ರಮವು ಹಾಗೂ ಬಡ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತವೆ. ಈ ರೀತಿಯ ವೈದ್ಯಕೀಯ ಶಿಬಿರಗಳು ನಮ್ಮ ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಇದೇ ರೀತಿಯಾಗಿ ಅನೇಕ ಬಾರಿ ಮೊದಲು ಕೂಡ ಶಿಬಿರಗಳು ಜರುಗಿವೆ. ಅದೇ ರೀತಿಯಾಗಿ ಮುಂದೆ ಕೂಡ ಇಂತಹ ಶಿಬಿರಗಳನ್ನ ಆಯೋಜಿಸುವಂತೆ ಆಯೋಜಕರಿಗೆ ಮನವಿ ಮಾಡಿಕೊಂಡರು. ಈ ವೈದ್ಯಕೀಯ ಶಿಬಿರ ಆಯೋಜಿಸಿದ ಮಹನೀಯರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಅದೇ ರೀತಿಯಾಗಿ ಅನೇಕ ಮುಖಂಡರುಗಳು ಕಾರ್ಯಕ್ರಮದ ಕುರಿತು ತಮ್ಮ ಮನದ ಮಾತುಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ನಾಗಠಾಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಹಜಾನ್ ಮುಲ್ಲಾ, ಸಲೀಂ ಪೀರ್ಜಾದೆ, ಇ ಬೈಟೋರಿಯಂ ರಾಜ್ ಅಹಮದ್ ಪೀರ್ಜಾದಿ ಹಾಗೂ ಸುರೇಶ್ ಬಿರ್ಜಾಪುರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರ ಕೊಡುತ್ತೆ. ನಮ್ಮ ಆರೋಗ್ಯ ದೃಷ್ಟಿಯಿಂದ ಹೇಗೆ ಮಾಡಬೇಕು ಅಂತ ತೋರಿಸ್ಲಿಕ್ಕೆ ಆರೋಗ್ಯ ಎಲ್ಲಕ್ಕಿಂತ ಜೀವನದಲ್ಲಿ ಏನಪ್ಪಾ ಅಂದ್ರ ಬಹಳ ದೊಡ್ಡ ಈ ಸಂವಿಧಾನವನ್ನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ಯಾರ. ಏನ್ ಹೇಳಪ್ಪ ಅಂದ್ರ wealth is loss, nothing but loss. ಅಂದ್ರೆ ನೀವು ನಿಮ್ಮ ಶ್ರೀಮಂತಿಕೆ, ನಿಮ್ಮ ಆಸ್ತಿ ಏನಾರೇ ಕಳೆದ್ರದು ಏನೂ ಲಾಸ್ ಇಲ್ಲ ಅಂತ. ಅಂದ್ರೆ ಅದರಿಂದ ಏನೂ ಲಾಸ್ ಆಗಿಲ್ಲ. ಇವತ್ತು ಬಡದ ಲಕ್ಷ್ಮಿ ಮೇಲೆ ಬರ್ತಾಳೆ, ಮುಂದೆ ಹೋಗ್ತಾಳೆ, ಎಲ್ಲೋ ಹೋಗ್ತಾಳೆ, ಬೇರೆಯವ್ರ ಕಡೆ ಬರ್ತೈತಿ. ಆದ್ರೆ ಮುಂದವ್ರು ಹೇಳ್ತಾ ಹೇಳ್ತಾ ಏನ್ ಹೇಳ್ರಪ್ಪ ಅಂದ್ರೆ ಹೆಲ್ತ್ is loss, something.